ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನು ನಿಮ್ಮ ಕಿರಣ್ ಕುಮಾರ್ ಹಿರೇಮಠ್. ಇವತ್ತು ಒಂದು ವಿಶೇಷವಾದ ಆಚರಣೆ ಬಗ್ಗೆ ತಿಳಿಸೋದಕ್ಕಂತ ಬಂದಿದ್ದೀನಿ. ಗಣೇಶನ ಹಬ್ಬ ಮುಗಿದ ತಕ್ಷಣ ಬರುವುದು ಈ ಜೋಕುಮಾರ ಹುಣ್ಣಿಮೆ, ಜೋಕುಮಾರನ ಅಳಲು. ಈ ಆಚರಣೆಯನ್ನು ಯಾವಾಗ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಮತ್ತು ಯಾವ ಜನಾಂಗದವರು ಮಾಡ್ತಾರೆ, ಆಮೇಲೆ ರೈತರು ಯಾವ ರೀತಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅನ್ನೋದನ್ನು ತಿಳಿದುಕೊಳ್ಳೋಣ ಬನ್ನಿ. ಇನ್ನು ಯಾರು ನಮ್ಮ Srujana samapada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಜೋಕಪ್ಪನನ್ನು ಹೊತ್ತು ತಿರುಗುವವರಿಗೆ ಜೋಕಪ್ಪನ ಮಕ್ಕಳು ಅಂತ ಕರೀತಾರೆ. ಅದರ ಒಂದೊಂದು ಕಡೆಗೆ ಜೋಕಪ್ಪನ ದಾಸಿಯರು ಅಂತೇಳಿ ಕರೀತಾರೆ, ಒಂದೊಂದು ಭಾಗದ ಕಡೆಗೆ ಒಂದೊಂದು ಥರ ಕರೀತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಜೋಕಪ್ಪನ ಮಕ್ಕಳು ಅಂತೇಳಿ ಕರೀತಾರೆ. ಇವರು ಮಾಡುವ ಆಚರಣೆ ನೋಡಲು ಚಂದ, ಹಾಗೂ ಇವರು ಹಾಡುವ ಹಾಡಂತೂ ಅತಿ ಅದ್ಭುತವಾದ ಹಾಡುಗಳು. ಒಂದು ರೀತಿಯಲ್ಲಿ ಜನಪದ ಹಾಡು ಅಂತೇಳಿ ಕರಿಬೋದು, ಅಷ್ಟು ಚಂದ ಹಾಡ್ತಾರೆ. ಅಡ್ಡಡ್ಡ ಮಳೆ ಬಂದ ದೊಡ್ಡ ದೊಡ್ಡ ಕೆರೆ ತುಂಬಿ ನಿಮ್ಮ ಒಡ್ಡುಗಳೆಲ್ಲ ಒಡೆದವ. ಅಯ್ಯೋ, ನಾ ಹಾಡೋದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಬನ್ನಿ, ನಮ್ಮ ಜೋಕಪ್ಪನ ಉತ್ಸವ ಮಾಡೋರ ಬಾಯಲ್ಲಿ ಕೇಳೋಣ ಬನ್ನಿ. ಈ ಜೋಕುಮಾರ ಹಬ್ಬ ಯಾಕೆ ಆಚರಿಸ್ತಾರಮ್ಮ?
ಇದು ಮಳೆ ಬೆಳೆ ಅಳಲ್ಲ ಅಂತಂದು ಅದು ಹುಟ್ಟೋದು ಗಣೇಶ ಹುಟ್ಟಿದ ಕಡೆಗೆ ಐದನೇ ದಿನದಾಗ ಹುಟ್ತಾನ ನೋಡ್ರಿ
ಹಾಂ,
ಐದನೇ ದಿನದಾಗ ಜೋಕುಮಾರ್ ಹುಟ್ಟ.
ಜೋಕಪ್ಪ.
ಗಣಪನಿಟ್ಟು ಐದನೇ ದಿನದಾಗ ಜೋಕುಮಾರನ ಹಾಡು ಮತ್ತು ಉತ್ಸವನ ಯಾರು ಮಾಡ್ತಾರ?
ಗಣಪನ ಐದನೇ ಗಂಗಮ್ಮ ಮತಸ್ಥರು ಮಾಡ್ತಾರೆ.
ಕುಮಾರ ಭಕ್ತರಿಗೆ ಏನೇನು ಕೊಡ್ತಾನಮ್ಮ?
ಅವರು ಈ ಮನಸ್ಸಿನಾಗ ಏನೇನು ಬೇಡ್ಕೊಂಡಿರ್ತಾರೆ ಎಲ್ಲ ಕೊಡ್ತಾನ್ರಿ. ಮಳೆ ಬೆಳೆ ಚೆನ್ನಾಗಾಗ್ಲಿ ಅಂತ ಬೇಡ್ಕೊಂಡ್ರೆ ಕೂಡ ಅದನ್ನು ಈಡೇರಿಸ್ತಾನ. ಮತ್ತು ನಾವು ಕಪ್ಪು ಅಂತ ಕೊಡ್ತೀವಿ ಭಕ್ತರಿಗೆ. ಬೇನ್ಪತ್ರಿ, ಅಂಬ್ಲಿ, ಕಪ್ಪು ಅಂತೇಳಿ ನಾವು ಮಾಡಿರ್ತೀವಿ. ಅದನ್ನೆಲ್ಲ ಭಕ್ತರಿಗೆ
ಈ ಕಪ್ಪನ್ನ ಯಾವ ಥರ ಮಾಡ್ತೀರಮ್ಮ?
ಭತ್ತದ ತಂದು ಅದನ್ನ ನಾವು ಸುಡ್ತೀವಿ. ಸುಟ್ಟು ಪುಡಿ ಮಾಡಿ ಅದನ್ನ ಅದಕ್ಕೆ ಎಣ್ಣೆ ಹಾಕ್ತೀವಿ. ಎಣ್ಣೆ ಹಾಕಿ ಆ ಥರ ಕಪ್ಪು ಅಂತೇಳಿ ಭಕ್ತ
ಕಪ್ಪನ್ನ ಜನ ಏನು ಮಾಡ್ತಾರಮ್ಮ?
ಅದನ್ನ ಹೊಲಕ್ಕೆ ಒಯ್ದು ಮನ್ಯಾಗ ಅವೆಲ್ಲ ಅವ್ರು ಏನೇನು ಇರ್ತೈತ್ರಿ ಅವ್ರು ಮನೆ ಮಾಡಿದ್ದೆಲ್ಲ
ಅಂಬ್ಲಿ, ಕಾಳಿನ ಪಲ್ಯ, ರೊಟ್ಟಿ,
ಶುಂಠಿ, ರೊಟ್ಟಿ, ಕಾಳಿನ ಪಲ್ಯ, ಮೆಣಸಿನ್ಕಾಯಿ ಪಲ್ಯ, ಎಣ್ಣೆ ಸೊಪ್ಪಿನ ಪಲ್ಯ, ಎಣ್ಗಾಯಿ ಬದ್ನೆಕಾಯಿ ಎಲ್ಲ ಏನೇನು ಮಾಡಿರ್ತಾರ ಮನ್ಯಾಗ ತಗೊಂಡೋಗಿ ನಾವೇನು ಅಂಬ್ಲಿ ಕೊಡ್ತೀವಲ್ರಿ ಅದ್ರ ಜೊತೆಗೆ ಹೊಲಕ್ಕೆ ಹೋಗಿ ಚರ್ಗ ಮಾಡಿ
ಜೋಳ ಶುಂಠಿ ಚರ್ಗ ಮಾಡ್ಕೊಂಡ್ ಕಾಯಿ ಹೊಡ್ಕೊಂಡ್ ಪೂಜೆ ಮಾಡ್ಕೊಂಡ್
ಕಾಳು ಕಡಿ ಇಂಥವು ಯಾವ್ಯಾವ್ದು ನೀಡ್ತಾರಮ್ಮ?
ಸಜ್ಜಿ, ಜೋಳ, ಅಕ್ಕಿ, ಎಲ್ಲ ಸರ್ವೊಂದೊಂದು ಬೆಳೆದದ್ದೆಲ್ಲ ಕೊಡ್ತೀವಿ.
ತಾಯಿ ಬಂದು ಬಾಲಾಗ ನಿಂತಾಳ ಬೆಗನ ಬೆಣ್ಣೆ ಕೊಡರವ್ವ,
ತಾಯಿ ಬಂದು ಬಾಲಾಗ ನಿಂತಾಳ ಬೆಗನ ಬೆಣ್ಣೆ ಕೊಡಿರವ್ವ,
ಬೆಗನ ಬೆಣ್ಣೆ ಕೊಡರವ್ವ ನಿಮಗೊಳ್ಳ ಬಾಲಮ್ಮಗ ಸಿರಿಯಾಗೆ.
ಬೆಗನ ಬೆಣ್ಣೆ ಕೊಡಿರವ್ವ ನಿಮಗೊಳ್ಳ ಬಲಮ್ಮ ಶವಸರಿಯಾಗಿ.
ತಂದಂತಾಯಿ ಬಂದ್ ನಿಂತಲ್ಲ ಸಿರಿ ಬಾಲಾಗ ತಂದಾನ ಬೆಣ್ಣೆ ಕೊಡರವ್ವ,
ತಂದಂತಾಯಿ ಬಂದಂತಲ್ಲ ಸಿರಿ ಬಾಲಾಗ ತಂದನ ಬೆಣ್ಣೆ ಕೊಡಿರವ್ವ,
ತಂದಾನ ಬೆಣ್ಣೆ ಕೊಡರವ್ವ ನಿಮಗೊಳ್ಳ ಕಂದಮ್ಮಗ ಸಿರಿಯಾಗೆ.
ತಂದನ ಬೆಣ್ಣೆ ಕೊಡಿರವ್ವ ನಿಮಗೊಳ್ಳ ಕಂದಮ್ಮಗ ಶವಸಿರಿಯಾಗಿ.
ಹುಟ್ಟಿನೊಳ ದಿನಕ್ಕೆ ಪಟ್ಟಣವ ತಿರುಗಿದ ದಿಟಕಣ ದೇವಿ ನಿನ್ನ ಮಗ,
ದಿನಕ್ಕೆ ಪಟ್ಟಣವ ತಿರುಗಿದ ದಿಟಕಣ ದೇವಿ ನಿನ್ನ ಮಗ,
ದಿಟಕಣ ದೇವಿ ನಿನ್ನ ಮಗ ನನ್ನ ಕಮರ ಪಟ್ಟಣವೆಲ್ಲ ತಿರುಗಿದ.
ದಿಟಕಣ ದೇವಿ ನಿನ್ನ ಮಗ ನನ್ನ ಕಮರ ಪಟ್ಟಣವೆಲ್ಲ ತಿರುಗಿದ.
ಬಸಗೆ ಪಲ್ಯವ ಲೆಗ್ಗಾಡಿ ನನ್ನ ಕಮರುಣ ಬಂದ,
ಕಸಿಗೆ ಪಲ್ಯವೇ ಲಗ್ಗಾಡಿ ನನ್ನ ಕಮರುಣ ಬಂದ,
ಲೆಗ್ಗಾಡಿ ನನ್ನ ಕಮರುಣ ಬಂದ ನಮ್ಮ ದೇವಿ ಸುಗ್ಗ್ಯಾಗ ಮಗನಾಡಲಿಲ್ಲ.
ಲಗ್ಗಾಡಿ ನನ್ನ ಕಮರುಣ ಬಂದ ನಮ್ಮ ದೇವಿ ಸುಗ್ಗ್ಯಾಗ ಮಗನಾಡಲಿಲ್ಲ.
ಕಲ್ಕಂಬಕ್ಕೆ ಕಟ್ಟ್ಯಾರ ಸಿರಿದೊಟ್ಟಲ ಕಾಳಿಂಗರಾಯನ ಮಿಳಿ ಮಾಡಿ,
ಕಲ್ಕಂಬಕ್ಕೆ ಕಟ್ಟಾರ ಸಿರಿ ದೊಟ್ಟಲ ಕಾಳಿಂಗರಾಯನ ಮಿಡಿ ಮಾಡಿ,
ಕಾಳಿಂಗರಾಯನ ಮಿಳಿ ಮಾಡಿ ಸಿರಿ ಬಳಕ್ಯವ್ವ ಭೂಪಾಲಕನಾಡದಾಳ.
ಕಾಳಿಂಗರಾಯನ ಮಿಡಿ ಮಾಡಿ ಸಿರಿ ಬಳಕ್ಯವ್ವ ಗುಪ್ತಾಳ ಕನಾಡದಾಳ.
ಹಗಲೇಳ ದಿನದಲ್ಲಿ ಹಗಲೇಳ ದಿನದಲ್ಲಿ ಗಂಭೀರನಾಗಿ ತಿರುಗಿದ,
ಅಗಲೇಳ ದಿನದಲ್ಲಿ ಗಂಭೀರನಾಗಿ ತಿರುಗಿದ,
ಗಂಭೀರನಾಗಿ ತಿರುಗಿದ ಕಂದ ನಿನ್ನ ಕಡಬಾಲ್ಯಾರ ಬಿಡಲೇಳ.
ಗಂಭೀರನಾಗಿ ತಿರುಗಿದ ಕಣ್ಣನಿಂದ ಕಡಬಾಲ್ಯಾರ ಬಿಡಲಿಲ್ಲ.
ಕಿಚ್ಚಕನ ಕಂದ ಬಟ್ಟೆ ಗೋಂಗಾರಿಲ್ಲ ಮುತ್ತಿನ ಮಾಣಿಕದಾರಳಿಲ್ಲ,
ಕನ್ನಡ ಕಂದ ಬಟ್ಟಿಗೋಂಗಾರಿಲ್ಲ ಮುತ್ತು ಮಾಣಿಕದಾರಳಿಲ್ಲ,
ಮುತ್ತಿನ ಮಾಣಿಕದಾರಳಿಲ್ಲ ಈ ಊರ ಗೌಡರ ಕೋಟ ಮನ ಮನಸ.
ಮುತಿ ಮಾಣಿಕದಾರಳಿಲ್ಲ ಈ ಊರ ಗೌಡರ ಕೋಟ ಮನಮನಸ.
ತಾಯಿ ನನ್ನ ಕಂದ ಕಾಲಿಗೆ ಕಾಲೊಂದಿಗಿಲ್ಲ ಮೇಲ ಮಾಣಿಕದಾರಳಿಲ್ಲ,
ನನ್ನ ಕಂದ ಕಾಲಿಗೆ ಕಾಲಲ್ಲಿಗಿಲ್ಲ ಮೇಲ ಮಾಣಿಕದಾರಳಿಲ್ಲ,
ಮೇಲ ಮಾಣಿಕದಾರಳಿಲ್ಲ ಈ ಊರ ಗೌಡರ ಕೋಟ ಮನ ಮನಸ.
ಮೇಲ ಮಾಣಿಕದಾರಳಿಲ್ಲ ಈ ಊರ ಗೌಡರ ಕೋಟ ಮನಮನಸ.
ಒಳವಲದಾಗ ನಲ್ಲ ಚಂಡಾಡಿದ ನೆಲ್ಲರ ಮುದ್ದ ನನ್ನ ಕಮರ,
ಎಳವಲ್ದಾಗ ನಲ್ಲ ಚಂದಾಡಿದ ನೆಲ್ಲರ ಮುದ್ದ ನನ್ನ ಕಮರ,
ನೆಲ್ಲರ ಮುದ್ದ ಕೊಮರ ಚಂಡಾಡಿದಲ್ಲಿ 7,000 ಬೆಳೆಯಾಲೆ.
ನೆಲ್ಲರ ಮುದ್ದ ಕಮರ ಚಂದಾಡಿದಲ್ಲಿ 7,000 ಬೆಳೆಯಾಲೆ.
ಹತ್ತಿ ಹೊಲದಾಗ ಒಕ್ಕ ಚೆಂಡಾಡಿದ ಇಟ್ಗೆರ ಮುದ್ದ ನನ್ನ ಕಮರ.
ಚೆಂಡಾಡಿದ ಇಟ್ಗೆರ ಮುದ್ದ
ಇಟ್ಗೆರ ಮುದ್ದ ಕೊಮರ ಚೆಂಡಡಿದಲ್ಲಿ 10,000 ಬೆಳೆಯಲಿ.
ಕಮರ ಚೆಂಡಾಡಿದಲ್ಲೇ 10,000.
ಅಡ್ಡಡ್ಡ ಮಳೆ ಬಂದಡ ದೊಡ್ಡ ಕೆರೆ ತುಂಬೆ ನಿಮ್ಮ ಒಡ್ಡುಗಳೆಲ್ಲ ಐನಾದೆ.
ಬಂದಳ ದೊಡ್ಡ ಕೆರೆ ತುಂಬೆ ನಿಮ್ಮ ಒಡ್ಡುಗಳೆಲ್ಲ.
ಒಡ್ಡುಗಳೆಲ್ಲ ಐನಾದೆ ಗೌಡಾರ ನಿಮ್ಮ ಶೆಡ್ಡಿಯ ಮೇಲೆ ಸಿರಿ ಬರಲಿ.
ಎಲ್ಲ ಐನಾಗೆ ಗೌಡಾರ ನಿಮ್ಮ ಶೆಡ್ಡಿಯ ಮೇಲೆ.
ಹಸೆಸಿ ಮಳೆ ಬಂದು ಬಿಸಿ ಬಿಸಿ ಕೆರೆ ತುಂಬೆ ನಿಮ್ಮ ಗೋಸುಗಳೆಲ್ಲ ಐನಾದೆ.
ಮಳೆ ಬಂದು ಬಿಸಿ ಬಿಸಿ ಕೆರೆ ತುಂಬೆ ನಿಮ್ಮ ಗೋಸುಗಳೆಲ್ಲ.
ಗೋಸುಗಳೆಲ್ಲ ಐನಾದೆ ಗೌಡಾರ ನಿಮ್ಮ ರಾಶಿಯ ಮೇಲೆ ಸಿರಿ ಬರಲಿ.
ಐನಾಗೆ ಗೌಡಾರ ನಿಮ್ಮ ರಾಶಿಯ ಮೇಲೆ ಸಿರಿ ಬರಲಿ.
ಗುಂಟರಾಯರ ಕುಂತ ನರಿಕಂದವನ ಬೆಸಗಂಡ.
ರಾಯರ ಕುಂತ ನರಿಕಂದವನ.
ನರಿಕಂದವನ ಬೆಸಗಂಡ ಕೇಳ್ಯಾರೆ ಆದೋರಿ ಮಳೆ ಗನವಂದ.
ರಾಯರ ಕುಂತ ನರಿಕಂದವನ.
ನರಿಕಂದವನ ಬೆಸಗೊಂಡ ಕಟ್ಟಿಯ ಮೇಲೆ ಸೆಟ್ಟ್ಯಾರ ಕುಂತ ನಿತ್ಕಂದವನ ಬೆಸಗಂಡ.
ಸಟ್ಟಾರ ಕುಂತ ನಿತ್ಕಂದವನ.
ನಿತ್ಕಂದವನ ಬೆಸಗಂಡ ಕೇಳ್ಯಾರೆ ಉತ್ತೂರಿ ಮಳೆ ಗನವಂದ.
ಬೆಸಗಂಡ ಕೇಳ್ಯಾರೆ ಉತ್ತರಿ ಮಳೆ.
ಜೋಕುಮಾರ ಹುಟ್ಟಲಿ ಲೋಕೆಲ್ಲ ಬೆಳೆಯಾಲೆ ಆ ತಾಯಿ ಮಗನ ಅಡಿಯಾಲೆ.
ಹುಟ್ಟಲಿ ಲೋಕೆಲ್ಲ ಬೆಳೆಯಲೆ ಆ ತಾಯಿ ಮಗನ.
ಆ ತಾಯಿ ಮಗನ ಅಡಿಯಾಲೆ ನೆರಮಾನೆ ಕಟ್ಟದ ಮೊಸರ ಕಡಿಯಾಲೆ.
ಮಗನ ಅಡಿಯಾಲೆ ನೆರಮಾನೆ ಕಟ್ಟಿದ ಮೊಸರ.
ಉತ್ತೂರಿ ಕಡೆಗೆ ಹುಟ್ಟ್ಯಾವ ಮಳೆ ಮಾಡ ಗಟ್ಟಿಸ್ತವೆರಡ ತಳಮಿಂಚ.
ಹುಟ್ಟ್ಯಾವೆ ಮಳೆ ಮಾಡ ಗಟ್ಟಿಸ್ತವೆರಡ.
ಗಟ್ಟಿಸ್ತವೆರಡ ತಳಮಿಂಚ ಗೌಡಾರ ನಿಮ್ಮ ಸದನ ತಿಡುವ ಒಂದು ಕಡೆಗ.
ಗೌಡರ ನಿಮ್ಮ ಸದನ ತಡವ.
ಆಧುನಿ ಕಡೆಗೆ ಅದವಲ್ಲೇ ಮಳೆ ಮಾಡ ಜಡಿಸ್ತವೆರಡ ತಳಮಿಂಚ.
ಮಳೆ ಮಾಡ ಜಡಿಸ್ತವೆರಡ.
ಜಡಿಸ್ತವೆರಡ ತಳಮಿಂಚ ಗೌಡಾರ ನಿಮ್ಮ ಸದನ ತಿಡುವ ಒಂದು ಕಡೆಗ.
ಗೌಡರ ನಿಮ್ಮ ಸದನ ತಡವ ಒಂದು ಕಡೆಗ.
ಮೀಸೆಯ ಪಿರಿವಾನೆ ಎಸಂದ ಹೂವ ಮುಡುದಾನೆ. ಉಪತಾರೆ ನನ್ನುಪಕಾರೆ ಕೊಮರಾಗ ಮುದಿನಾಳಿಗೆ ಮನಿಯವ್ವ.
ನನ್ನೊಬ್ಬ ಕೊಮರಾಗ ಮುತ್ತಿನಾಳಿಗೆ.
ಮುದಿನಾಳಿಗೆ ಮನಿಯವ್ವ ಕೊಟ್ರಮ್ಮ ಉಪತಾರೆ ನನ್ನ ಕೊಮರಾಗ.
ಮನೆಯವ್ವ ಕೊಟ್ರಮ್ಮ ಉಪತಾರೆ ನನ್ನ.
ಅಲ್ತಾರೆ ನನ್ನ ಬಾಲಿಯ ಕೊಮರಾಗ ಸಲಮಾಳಿಗೆ ಮನಿಯವ್ವ.
ಕಮರಾಗ
ಸಲಮಾಳಿಗೆ ಮನಿಯವ್ವ ಆಲುತ್ತಾರೆ ನನ್ನ ಕೊಮರಾಗ.
ಮನೆಯವ್ವ ದೊಡ್ಡಬಸಮ್ಮ ಆಲುತ್ತಾರೆ ನನ್ನ ಕೊಮರಾಗ.
ಎಣಿಯ ತಾನನ ಕನ್ನಿಯ ಕೊಮರಾಗ ಅವನ ಮಾಳಿಗೆ ಮನಿಯವ್ವ.
ಕೊಮರಯ್ಯ ಕೊಮರಾಗ ಅವನ ಮಾಳಿಗೆ ಮನೆಯವ್ವ.
ಒಣ ಮಾಳಿಗೆ ಮನಿಯವ್ವ ಮಾಚಮ್ಮ ಎಣಿಯ ತಾನನ ಕೊಮರಾಗ.
ಮನೆಯವ್ವ ಮಾಚಮ್ಮ ಎಣೆಯ ತಾನನ ಕೊಮರಾಗ.
ಅಂಬೊಲಿ ತಾನನ ಕೆಂಬೆಲ್ಲ ಬಾಯವ್ವ ದುಂಡವ ನಾಲಿ ಕಿವಿಯವ್ವ.
ಅಂಬೋಲಿ ತಾನನ ಕೆಂಪಲ್ಲ ಬಾಯವ್ವ ಗುಣವನ್ನಾಲೆ
ದುಂಡವ ನಾಲಿ ಕಿವಿಯವ್ವ ಹುಲಿಗಮ್ಮ ಅಂಬೊಲಿ ತಾನನ ಕೊಮರಾಗ.
ನಾಲಿಕೆಯವ್ವ ಹುಲಿಯಮ್ಮ ಅಂಬೋಲಿ ತಾನನ ಕೊಮರಾಗ.
ಹಸಿಯಾಕೆನ ಮೀಸಿಯ ತಿರುವ್ಯಾನೆ ಸಂದ ಹೂವ ಮುಳುದಾನೆ.
ಕಾಶಿಯಾಕೆನ ಮೀಸೆಯ ತಿರುಗಾನೆ ಎಸಂದ ಹೂವ ಮುಳುಗಾನೆ.
ಎಸಂದ ಹೂವ ಮುಳುದಾನೆ ನನ್ನ ಕೊಮರ ದೇಶದ ಮೇಲೆ ಮೆರೆದಾನೆ.
ಎಸಂದ ಹೂವ ಮುಳುಗಾನೆ ನನ್ನ ಕಮರ ದೇಶದ ಮೇಲೆ ಮೆರೆದಾನೆ.
ಚೆಂಡಿನ ಸಾರ 80 ಹಾಕ್ಯಾನೆ ರೆಂಬೆರ ಸೆರಗ ಹಿಡದಾನೆ.
ಚೆಂಡಿನ ಸಾರ 80 ಹಾಕ್ಯಾನೆ ರೆಂಬೆರ ಸೆರಗ ಹಿಡದಾನೆ.
ರೆಂಬೆರ ಸೆರಗ ಹಿಡದಾನೆ ಕಂದ ನಿನ್ನ ಕಣಬಾಲ್ಯಾರ ಬಿಡಲೇಳ.
ರೆಂಬೆರ ಸೆರಗ ಹಿಡದಾನೆ ಕಂದ ನಿನ್ನ ಕಡಬಾಲ್ಯಾರ ಬಿಡಲೇಳ.
ಜಾಜೋಲಿ ಸಾರ 40 ಹಾಕ್ಯಾನೆ ನರೇರ ಸೆರಗ ಹಿಡದಾನೆ.
ಜೋಲಿ ಸಾರ 40 ಹಾಕ್ಯಾನೆ ನರೇರ ಸೆರಗ ಹಿಡದಾನೆ.
ನರೇರ ಸೆರಗ ಹಿಡದಾನೆ ಕಂದ ನಿನ್ನ ಓದ ಬಾಲ್ಯಾರ ಬಿಡಲೇಳ.
ಸೆರಗ ಹಿಡದಾನೆ ಕಂದ ನಿನ್ನ ಒದಬಾಲ್ಯಾರ ಬಿಡಲೇಳ. ಜಕುಮಾರಂಬನ ಕೊಕಬಡ್ಡೆ ಮಗನವ್ವ ಒಕ್ಕುರ್ಸಿ ತಾಯ ಹಿಡಕಂಡ.
ಜೋಕುಮಾರಂಬನ ಕೊಕಬಡ್ಡಿ ಮಗನವ್ವ ಒಕ್ಕರ್ಸಿ ತಾಯ ಹಿಡಕಂಡ.
ಒಕ್ಕರ್ಸಿ ತಾಯ ಹಿಡಕಂಡ ಕಾರಣದಿಂದ ಲೋಕದ ಮೇಲೆ ಮೈ ಬಂದ.
ಒಕ್ಕರ್ಸಿ ತಾಯ ಹಿಡಕಂಡ ಕಾರಣದಿಂದ ಲೋಕನ ಮೇಲೆ ಮಳೆ ಬಂದ.
ಜಕುಮಾರಂಬನ ಸಿರಿಗೇಡೆ ಪಟಗುಡಮ ದಣಿದಾಗ ನಮನ ಬಿಟ್ಟ ಬಂದ.
ಜೋಕುಮಾರಂಬನ ಸಿರಿಗೇಡಿ ಪಟಗುಡುಮ ದಂಡಿನಾಗ ನಮನ ಬಿಟ್ಟ ಬಂದ.
ದಣಿನಾಗ ನಮನ ಬಿಟ್ಟ ಬಂದ ಮ್ಯಾದಾರ ಚೆನ್ನೈನ ಮನೆಯ ಗಮನಂದ.
ದಂಡಿನಾಗ ನಮನ ಬಿಟ್ಟ ಬಂದ ಮ್ಯಾದಾರ ಚೆನ್ನೈನ ಮನೆಯ ಗಮನಂದ.
ಅಳಕೋಗಾದಿರ
ಕೊಳ್ಳಾಗೋಗದಿರೋ ನಿಮ್ಮ ಕೊಳಗಂಗಾಡಿ ಕರೆ ಚೆಲುವ.
ಕೊಳ್ಳಕೋಗಾದಿರ ಕೊಳ್ಳಕೋಗಾದಿರ ನಿಮ್ಮ ಕೊಳಗೊಂಗಾಡಿ ಕರೆ
ಕೊಳಗಂಗಾಡಿ ಕರೆ ಚೆಲುವ ಈ ಊರ ನೆಲ್ಲರ ಕಣ್ಣ ನಿನ್ನ ಮೇಲೆ.
ಆಟಕ್ಕೋಗಾದಿರ
ಬೆಟ್ಟಕ್ಕೋಗದಿರೋ ನಿಮ್ಮ ಬೆಟ್ಟಗಂಗಾಡಿ ಕರೆ ಚೆಲುವ.
ಬೆಟ್ಟಕ್ಕೋಗಾದಿರ ಬೆಟ್ಟಕ್ಕೋಗಾದಿರ ನಿಮ್ಮ ಕೊಟಗೊಂಗಾಡಿ ಕರೆ
ಬೆಟ್ಟಗಂಗಾಡಿ ಕರೆ ಚೆಲುವ ಈ ಊರ ನೆಲ್ಲರ ಕಣ್ಣ ನಿನ್ನ ಮೇಲೆ.
ಗಾಡಿ ಕರೆ ಚೆಲುವ ಈ ಊರ ಚಿತ್ರರ ಕಣ್ಣ ನಿನ್ನ ಮೇಲೆ. ಕೆಬ್ಬಣದ ಜೋಲಿ ಜಗ್ಗಾಲ ಕೌಡಿ ಇಬ್ಬರು ಮಲಗ.
ಕೆಬ್ಬಣದ ಒಲಿ ಜಗ್ಗಲ ಹಾಕಿದ ಕೌದೆ ಇಬ್ರು ಮಲಗೋನೆ.
ಮಲಗೋನೆ ನಮ್ಮ ದೇವಿ
ಹೋಗಿದರೆ ಮಲಗೋನೆ ನಮ್ಮ ದೇವಿ ರಜಕೊಪ್ಪರ ನಾಡದಾಳೆ.
ಬರ್ರಿ ಮಾಡ್ಕೊ.
ಜಾಗದ ತೊಟ್ಟಲ ಜಗಲ ಹಾಕಿದ ಕೋದೆ ನಾಲ್ಕು ತೆಗೆದರೆ ಮನಗೋನೆ. ನಾಲ್ಕು ತೆಗೆದರೆ ಮನಗೋನೆ ನಮ್ಮ ದೇವಿ ರಜಕೊಪ್ಪರ ನಾಡದಾಳೆ.